ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತುಂಬ ಸುದ್ದಿಗಳು ಉಳಿದು ಬಿಡ್ತಾ ಇರೋದ್ರಿಂದ ನಾಲ್ಕೈದು ವಿಷಯಗಳನ್ನು ಸಂಕಲಿಸಿ ಇವತ್ತಿನ ಸಂಚಿಕೆಯನ್ನು ಮಾಡಿದ್ದೇನೆ. ಏನಾಗತ್ತೆ, ತುಂಬ ವಿಷಯಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸೋದಿರುತ್ತೆ, ಆದರೆ ನಾವು ದಿನಕ್ಕೆ ನಾಲ್ಕೇ ಸಂಚಿಕೆಗಳನ್ನು ಪ್ರಸ್ತುತಪಡಿಸೋದ್ರಿಂದ ಭಾಳಷ್ಟು ವಿಷಯಗಳು ಉಳಿದು ಬಿಡ್ತವೆ. ಹಾಗಾಗಬಾರದು ಎನ್ನುವಂಥ ನಿಟ್ಟಿನಲ್ಲಿ ತುಂಬ ವಿದ್ಯಮಾನಗಳು ಸಂಭವಿಸಿದ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ಸಂಕಲನ, ದಯವಿಟ್ಟು ಇದನ್ನು ಸ್ವೀಕರಿಸಿ ಅಂತ. ಮೊದಲನೇದಾಗಿ ಯಥಾ ಪ್ರಕಾರ ಬಹಳ ಮುಖ್ಯವಾದಂಥ ವಿಚಾರ ಹೇಳ್ತಾ ಇದ್ದೀನಿ. ಇದು ಕೇವಲ ರಾಹುಲ್ ಗಾಂಧಿಯವರ ಸೀರೀಸು ಅಂತ ಅನ್ಕೋಬೇಡಿ. ನಡೀತಾ ಇರುವಂಥ ಬೆಳವಣಿಗೆ ಭಾರತದ ವಿರುದ್ಧ ನಡೆಯುವಂಥ ಸಂಚು ಇದಾಗಿರೋದ್ರಿಂದ ಮತ್ತು ರಾಹುಲ್ ಗಾಂಧಿ ಭಾರತವನ್ನು ಪ್ರತಿನಿಧಿಸಿ ವಿದೇಶದಲ್ಲಿ ಈ ರೀತಿಯಾದಂಥ ಉಪದ್ವ್ಯಾಪ ಮಾಡ್ತಾ ಇರೋದ್ರಿಂದ ಪದೇ ಪದೇ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇನ್ನೊಂದು ದಿವಸ ನೀವು ಇವ್ರು ತಡ್ಕೊಳ್ಳೇಬೇಕು. ಏಕೆಂದರೆ ಅವ್ರದ್ದು 3 ದಿವಸಗಳ ಅಮೆರಿಕೆ ಭೇಟಿ, ಆ ಸಂದರ್ಭದಲ್ಲಿ ಎಷ್ಟೆಷ್ಟು ಉಪದ್ವ್ಯಾಪ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ಉಪದ್ವ್ಯಾಪಗಳನ್ನು ಮಾಡ್ತಾ ಇದ್ದಾರೆ. ಅದು ಈ ದೇಶದ ನಾಗರಿಕರಿಗೆ ಗೊತ್ತಾಗಲೇಬೇಕು ಎನ್ನುವಂಥ ಕಾರಣಕ್ಕೋಸ್ಕರ ನಾವು ಇಲ್ಲಿ ದಾಖಲಿಸ್ತಾ ಇರೋದು. ಒಂದು ಸಂವಾದದಲ್ಲಿ ರಾಹುಲ್ ಗಾಂಧಿ ಕೂತಿರ್ತಾರೆ. ಒಬ್ಬ ಬಹಳ ಸೂಕ್ತವಾದಂಥ ಪ್ರಶ್ನೆಯನ್ನು ರಾಹುಲ್ ಗಾಂಧಿಗೆ ಕೇಳ್ತಾರೆ. ದುರಂತ ಅಂದರೆ ಎಷ್ಟು ಆಭಾಸ ಮಾಡ್ತಾರೆ ಅಲ್ಲಿ ಅಂತಂದ್ರೆ ಈ ಮನುಷ್ಯ, ಆತ ಗಂಭೀರವಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಇವರು ಕೆಳಗಡೆ ಬಿದ್ದ ಬಾಟ್ಲಿಯನ್ನು ಎತ್ಕೊಳ್ಳಿಕ್ಕೆ ಹೋಗ್ತಾರೆ. ಅದಾದ ಮೇಲೆ ಆ ಬಾಟ್ಲಿನ ಸರಿ ಮಾಡಿಡ್ತಾರೆ. ಎದುರಿಗಿದ್ದ ಪಕ್ಕಕ್ಕೆ ಕೂತಿರೋಂಥವ್ರಿಗೆ ಆಯಿತು ಆಯಿತು ಅಂತ ಹೇಳಿ ಹೇಳ್ತಾರೆ, ನಾನು ಎತ್ತಿಡ್ತೀನಿ ಅಂತ ಹೇಳ್ತಾರೆ, ಸಂಜ್ಞೆ ಮಾಡ್ತಾರೆ. ಅಂದರೆ ಆತ ಕೇಳ್ತಾ ಇರುವ ಪ್ರಶ್ನೆಯ ಬಗ್ಗೆ ಈತನಿಗೆ ಗಾಂಭೀರ್ಯವೇ ಇಲ್ಲ. ಅದಾದಮೇಲೆ ಆ ಪ್ರಶ್ನೆಗೆ ಉತ್ತರ ಕೊಡಬೇಕಲ್ವ, ಆ ಪ್ರಶ್ನೆಗೆ ಉತ್ತರ ಕೊಡೋ ಬದಲು ಬೇರೆ ಇನ್ನೇನೋ ಮಾತಾಡ್ತಾರೆ. ಹಾಗಾದ್ರೆ ಆತ ಕೇಳಿದ ಪ್ರಶ್ನೆಯನ್ನು, ಆತ ಎಷ್ಟು ಸಮಂಜಸವಾದಂಥ ಪ್ರಶ್ನೆಯನ್ನು ಕೇಳಿದರು ಅಂತಂದರೆ, ಆತ ಹೇಳ್ತಾರೆ, ನೀವು ಇಂಡಿ ಅಲಯನ್ಸ್ ಅಂತ ಹೇಳ್ತಾ ಇದ್ದೀರಿ, ಇಂಡಿ ಅಲಯನ್ಸ್ನಲ್ಲಿ ಮಮತಾ ಬ್ಯಾನರ್ಜಿ ಜೊತೆ ನೀವು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮೈತ್ರಿಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಆಗಲಿಲ್ಲ, ಪ್ರತ್ಯೇಕವಾಗಿ ಚುನಾವಣೆಯನ್ನು ಎದುರಿಸಿದ್ರಿ. ಇನ್ನು ನಿಮ್ಮ ಇಂಡಿ ಅಲಯನ್ಸ್ ಏನಿದೆ ಅದು ಕೋಮು ಸೌಹಾರ್ದತೆ ಬಗ್ಗೆ ಮಾತಾಡ್ತದೆ, ಧರ್ಮ ನಿರಪೇಕ್ಷತೆ, ಸೆಕ್ಯುಲರ್ ಬಗ್ಗೆ ಮಾತಾಡ್ತದೆ. ಆದರೆ ನೀವು ಶಿವಸೇನೆ ಅಂತ ಪಕ್ಷದ ಜೊತೆ ಒಡಂಬಡಿಕೆಯನ್ನು ಮಾಡ್ಕೊಂಡ್ರಿ, ಮೈತ್ರಿಯನ್ನು ಮಾಡ್ಕೊಂಡ್ರಿ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಕೇಳ್ತಾರೆ. ಭಾರತದಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಈತನ ಕರಟಕ ದಮನಕಗಳು ಬಿಡೋದಿಲ್ಲ ಪತ್ರಿಕಾಗೋಷ್ಠಿಯಲ್ಲಿ. ರಾಹುಲ್ ಗಾಂಧಿ ಹೆಸರಿಗೆ ಪತ್ರಿಕಾಗೋಷ್ಠಿ ಅಂತಾರೆ, ಆದರೆ ಪತ್ರಿಕಾಗೋಷ್ಠಿ ಪ್ರಾರಂಭ ಆಗುವುದಕ್ಕಿಂತ ಮುಂಚೆ ಯಾರ್ಯಾರ ಪ್ರಶ್ನೆಯನ್ನು ಕೇಳ್ತಾರೆ ಅನ್ನೋದು ನಿರ್ಧಾರ ಆಗಿಬಿಟ್ಟಿರತ್ತೆ ಮತ್ತು ಏನು ಪ್ರಶ್ನೆ ಕೇಳ್ತಾರೆ ಅಂತ ನಿರ್ಧಾರ ಆಗಿಬಿಟ್ಟಿರತ್ತೆ. ಅದನ್ನು ಮೀರಿ ಯಾರೇ ಪ್ರಶ್ನೆ ಕೇಳಲಿಕ್ಕೆ ಹೊರಟರು ಜಯರಾಮ್ ರಮೇಶ್ ಅವರು ರಾಹುಲ್ ಗಾಂಧಿ ಅವರನ್ನ ಎಬ್ಬಿಸ್ಕೊಂಡು ಕರ್ಕೊಂಡು ಹೊರಟು ಬಿಡ್ತಾರೆ. ಯಾವುದೇ ಪತ್ರಿಕಾಗೋಷ್ಠಿಯ ಕ್ಲಿಪ್ಪಿಂಗ್ಸನ್ನು ನೀವು ನೋಡಿ ನಿಮಗಿದು ಅರ್ಥ ಆಗತ್ತೆ.
ಇಲ್ಲಿ ಏನಾಗತ್ತೆ, ಇಲ್ಲಿ ಆ ರೀತಿ ಮಾಡಲಿಕ್ಕೆ ಇವರಿಗೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಒಬ್ಬ ಪ್ರಶ್ನೆ ಕೇಳ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಇವರು ಯಾವ ರೀತಿಯಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡಿದ್ರು ಅಂತಂದರೆ, ಆ ಪ್ರಶ್ನೆಗೂ ಇವರು ಆ ಪ್ರಶ್ನೆ ಕೇಳುವ ಸಂದರ್ಭದಲ್ಲಿ ಇವರು ಅಲ್ಲಿ ಅಲರ್ಟ್ ಆಗಿ ಇರಲಿಲ್ಲ, ಪ್ರಶ್ನೆಯನ್ನು ಕೇಳಿಸ್ಕೊಳ್ಳುವ ಸ್ಥಿತಿಯಲ್ಲೇ ಇರಲಿಲ್ಲ. ಯಾವಾಗ ಆತ ಪ್ರಶ್ನೆಯನ್ನು ಕೇಳದೆ ಎಲ್ಲರೂ ನಕ್ ಬಿಡ್ತಾರೆ. ನಕ್ಕ ತಕ್ಷಣ ಈತ ಉತ್ತರ ಕೊಡ್ಲಿಕ್ಕೆ ಬಂದು ಯಾವ ರೀತಿ ಹಾರಿಕೆ ಉತ್ತರ ಕೊಡುವ ಪ್ರಯತ್ನ ಮಾಡ್ತಾರೆ ಅಂದರೆ, ಆ ಹಾರಿಕೆ ಉತ್ತರ ಕೊಡುವ ಸಂದರ್ಭದಲ್ಲಿಯೂ ಕೂಡ ಆತ ಪ್ರಶ್ನೆ ಕೇಳಿದ ವ್ಯಕ್ತಿ ಈತನನ್ನು ಬಿಡೋದಿಲ್ಲ. ಇವ್ರು ಹೇಳ್ತಾರೆ, ಇವ್ರು ಹೇಳ್ಬೇಕಾಗಿತ್ತು ಮಮತಾ ಬ್ಯಾನರ್ಜಿ ಜೊತೆ ಯಾಕೆ ಮೈತ್ರಿ ಆಗಿಲ್ಲ ಅನ್ನೋದ್ರ ಬಗ್ಗೆ ಹೇಳಬೇಕಾಗಿತ್ತು, ಶಿವಸೇನೆ ಜೊತೆ ಯಾಕೆ ಸೇರ್ಕೊಂಡ್ವಿ ಅನ್ನೋದನ್ನು ಹೇಳಬೇಕಾಗಿತ್ತು. ಇವ್ರ ಬಳಿ ಉತ್ತರ ಇದ್ದರೆ, ಇವರು ಸಿಲೆಬಸ್ ಬಿಟ್ಟು ಬೇರೆ ಯಾವುದೇ ಪ್ರಶ್ನೆ ಬಂದರೆ ಉತ್ತರ ಹೇಳಲಿಕ್ಕೆ ಇವ್ರಿಗೆ ಬರೋದಿಲ್ಲ. ಇವರಿಗೆ ಗಿಣಿಪಾಠ ಮಾಡಿಸ್ಬೇಕು, ಮಾಡಿಸಿದ್ರೆ ಮಾತ್ರ ಮಾತಾಡ್ತಾರೆ. ಆ ಗಿಣಿಪಾಠ ರಾಷ್ಟ್ರದ್ರೋಹದ್ದಾಗಿದ್ರು ಇವ್ರು ಅದನ್ನೇ ಮಾತಾಡೋದು, ಅದರ ಅರ್ಥ ಏನು, ಅದ್ರ ಹಿಂದಿರೋದೇನು ನೋಡ್ಲಿಕ್ಕೆ ಹೋಗೋದಿಲ್ಲ. ಅಷ್ಟು ಇವ್ರಿಗೆ ಬಹುಶಃ ವಿವೇಚನೆ ಇಲ್ಲ ಅಂತ ನನಗೆ ಅವರ ನಡವಳಿಕೆಯನ್ನು ನೋಡಿದಾಗ ನನಗನ್ಸತ್ತೆ. ಇವ್ರಂತಾರೆ, first of all it is not INDI alliance, it is created by BJP and NDA, it is India alliance ಅಂತಾರೆ. ನೀವು ಪ್ರಶ್ನೆ ಕೇಳುವಾಗ ಇಂಡಿಯಾ ಅಲಯನ್ಸ್ ಇಂಡಿಯಾ ಅಲಯನ್ಸ್ ಅಂದ್ರೆ ಅದು ಇಂಡಿಯಾ ಅಲಯನ್ಸ್ ಅಲ್ಲ, BJP ಅವರು ಆ ರೀತಿ ಹೇಳೋದು, ಅದು ಇಂಡಿಯಾ ಅಲಯನ್ಸ್ ಅದು ಅಂತಾರೆ. ಆವಾಗ ಪ್ರಶ್ನೆ ಕೇಳಿದ ವ್ಯಕ್ತಿ ಹೇಳ್ತಾರೆ, ಹಾಗಾದರೆ ಲಾಸ್ಟ್ಗೆ ಎ ಅಂತ ಇದೆಯಲ್ಲ, ಹಾಗಾದ್ರೆ ಎ ಅನ್ನೋದೇನದು, ಎ ಅಂದ್ರೆ ಅಲಯನ್ಸ್ ತಾನೆ ಅಂತ ಕೇಳ್ತಾರೆ. ಅವ್ರು ಕೇಳಿದ ಕೂಡಲೇ ಈತ ತಬ್ಬಿಬ್ಬಾಗ್ಬಿಡ್ತಾರೆ, ಹುಚ್ಚುಚ್ಚಾರ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ, ಅಲ್ಲಿದ್ದವರೆಲ್ಲ ನಗಕ್ಕೆ ಶುರು ಮಾಡ್ತಾರೆ. ಎಷ್ಟು ಅಸಹ್ಯ ಆಗಬೇಕು, ಎಷ್ಟು ಮುಜುಗರ ಆಗಬೇಕು, ಅದೆಲ್ಲವೂ ಅಲ್ಲಿ ಆಗತ್ತೆ. ರಾಹುಲ್ ಗಾಂಧಿಯ ಭೇಟಿಯ ಸಂದರ್ಭದಲ್ಲಿ ದೇಶಕ್ಕಂತೂ ಅವಮಾನ ಮಾಡೇ ಮಾಡ್ತಾರೆ. ಇವತ್ತೊಂದು ಸ್ಯಾನ್ ಫ್ರಾನ್ಸಿಸ್ಕೋ ಪತ್ರಿಕೆ ಬರೆದಿದೆ, ಈ ರಾಹುಲ್ ಗಾಂಧಿ ಭಾರತದಿಂದ ಬಂದಿದ್ದಾರೋ ಅಥವಾ ಪಾಕಿಸ್ತಾನದಿಂದ ಬಂದಿದ್ದಾರೋ ಅಂತ ಸಬ್ ಹೆಡಿಂಗ್ ಹಾಕಿದೆ. ಅದರ ಕಟ್ಟಿಂಗನ್ನು ಇಲ್ಲಿ ಹಾಕಿದ್ದೀನಿ ನೋಡಿ. ಅಂದರೆ ಈತ ಭಾರತದ ವಿರುದ್ಧವೇ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ ಅಂದ್ರೆ ಈತ ಭಾರತದ ವಿರೋಧಿ ರಾಷ್ಟ್ರವಾದಂಥ ಪಾಕಿಸ್ತಾನದಿಂದ ಬಂದಿರಬೇಕು, ಈತ ಪಾಕಿಸ್ತಾನದ ಪ್ರಜೆ ಇರಬೇಕು ಅನ್ನುವ ರೀತಿಯಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋ ಪತ್ರಿಕೆ ಬರೆದಿರುವಂತಹ ಲೇಖನ. ಅಂದರೆ ಈತನ ನಡೆ ಅಮೆರಿಕದಲ್ಲಿ ಆಗಿದೆ ಅಂತ. ಈತ ಭಾರತದ ಬಗ್ಗೆ ಎಷ್ಟು ಕೀಳಾಗಿ ಮಾತನಾಡ್ಲಿಕ್ಕೆ ಶುರು ಮಾಡಿಬಿಟ್ರು ಅಂತಂದ್ರೆ ಕೊನೆಗೆ ಅಲ್ಲಿ ಒಬ್ಬ ಎದುರುಗಡೆ ಟರ್ಬನ್ ಹಾಕೊಂಡು ಕೂತಿರ್ತಾನೆ, ತಲೆ ಮೇಲೆ ಪೇಟ, ಸಿಖ್ಖರ ಪೇಟ ಇರ್ತಲ್ಲ ಅದಕ್ಕೆ ಟರ್ಬನ್, ಆ ಟರ್ಬನ್ ಹಾಕೊಂಡು ಕೂತಿರ್ತಾನೆ, ಪಕ್ಕಕ್ಕೆ ಕತ್ತಿ ಇರುತ್ತೆ ಅವ್ರದ್ದು. ಆತ ಕೇಳ್ತಾನೆ, ನಿಮ್ಮ ಹೆಸರೇನು ಅಂದ್ಕೊ, ಬಲ್ವಿಂದರ್ ಸಿಂಗ್ ಅಂತ ಹೇಳ್ತಾನೆ. ನಾನು, ನೀನು ಇಲ್ಲಿ ಆರಾಮಾಗಿ ನೀನು ತಲೆ ಮೇಲೆ ಟರ್ಬನ್ ಹಾಕ್ಕೊಂಡಿದ್ಯಾ, ಪೇಟ ಹಾಕ್ಕೊಂಡಿದೀಯಾ, ನಿನ್ನ ವಸ್ತ್ರವನ್ನು ಧರಿಸಿದ್ಯಾ, ಪಕ್ಕಕ್ಕೆ ಇದನ್ನು ಇಟ್ಕೊಂಡಿದ್ಯಾ, ಕೃಪಾಣ್ ಇಟ್ಕೊಂಡಿದೀಯಾ, ಆದರೆ ಭಾರತ ದೇಶದಲ್ಲಿ ನೀನು ಕೃಪಾಣ್ ಇಟ್ಕೋಬೇಕು ಅಂತಂದರೆ, ಟರ್ಬನ್ ಹಾಕೋಬೇಕು ಅಂತಂದರೆ ಅದು ನೀವು ಹಾಗೆಲ್ಲ ಹಾಕ್ಕೊಂಡು ಬಿಡೋ ಹಾಗಿಲ್ಲ, ಅದಕ್ಕೆ ಅನುಮತಿ ತಗೋಬೇಕು, ಅದನ್ನು ವಿರೋಧಿಸುವಂಥ ಒಂದು ಮನಸ್ಥಿತಿ ಇದೆ ಭಾರತ ದೇಶದಲ್ಲಿ ಅಂತ ಹೇಳ್ತಾರೆ. ಅಲ್ರಿ, ಕಾಲಾಂತರದಿಂದ ಭಾರತದಲ್ಲಿ ಸಿಖ್ಖರು ಶೌರ್ಯವನ್ನು ಮೆರೆದವರು, ಪರಾಕ್ರಮವನ್ನು ಮೆರೆದವರು, ಈ ದೇಶವನ್ನು ಕಾಯುವಂಥವ್ರು ಅಂತ ಇಡೀ ದೇಶಕ್ಕೆ ಅವ್ರ ಬಗ್ಗೆ ಗೌರವ ಇದೆ. ಒಬ್ಬ ಸರ್ದಾರ್ಜಿ ಬಂದರೆ ಆತನ ಮೇಲೆ ಜೋಕ್ ಮಾಡಿ ಎಷ್ಟು ನಗ್ತೀವೋ ಅಷ್ಟೇ ಆತನ ಬಗ್ಗೆ ಗೌರವವನ್ನು ನಾವು ಹೊಂದಿರ್ತೀವಿ. ಈ ದೇಶದ ಉನ್ನತ ಉನ್ನತ ಹುದ್ದೆಗಳಲ್ಲಿ ಸರ್ದಾರ್ಜಿಗಳು ಮೆರೆದಿರುವಂಥ ದಾಖಲೆಗಳಿದ್ದಾವೆ. ಹಳೇದು ಬಿಟ್ಬಿಡಿ, ನರೇಂದ್ರ ಮೋದಿ ಸಂದರ್ಭದಲ್ಲಿ ಈ 10.25 ವರ್ಷದ ಅವಧಿಯಲ್ಲಿ ಕೂಡ ಸ್ವತಃ ನರೇಂದ್ರ ಮೋದಿ ಅವರು ಗುರುದ್ವಾರ ಹೋಗುವಾಗ ಅವರ ತಲೆ ಮೇಲೆ ಅವ್ರದ್ದೇನು ಶಿರ ಒಂದು ಇದು ಇರುತ್ತೆ, ಅದನ್ನ ಹಾಕ್ಕೊಂಡು ಒಳಗಡೆ ದೇವಸ್ಥಾನದ ಒಳಗಡೆ ಹೋಗ್ತಾರೆ, ಅಲ್ಲಿ ಗುರುದ್ವಾರ ಒಳಗಡೆ ಹೋಗ್ತಾರೆ. ಸ್ವತಃ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಸರ್ದಾರ್ಜಿಗಳಿದ್ದಾರೆ, ಸಿಂಗ್ ಅವರೆಲ್ಲ ಇದ್ದಾರೆ. ಹಾಗಿರುವಾಗ ನಮ್ಮ ದೇಶದಲ್ಲಿ ನೀವು ಟರ್ಬನ್ ಹಾಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಈತ ಸುಳ್ಳನ್ನು ಹೇಳ್ತಾರೆ ಅಂತಂದ್ರೆ ಭಾರತದ ವಿರುದ್ಧ ಎಷ್ಟರ ಮಟ್ಟಿಗೆ ಈತ ಒಂದು ಸುಳ್ಳು ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡುವ ಪ್ರಯತ್ನ ಮಾಡಿರಬಹುದು ಅಂತ ನಾವು ಅಬ್ಸರ್ವ್ ಮಾಡಬೇಕು. ಇದ್ರ ಕುರಿತಾಗಿ ಭಾರತದಲ್ಲಿ ಬಹಳ ದೊಡ್ಡ ಮಟ್ಟದ ವಿವಾದ ಆಗತ್ತೆ. ಎಲ್ಲ ಪತ್ರಿಕೆಗಳಲ್ಲಿ ಫ್ರಂಟ್ ಪೇಜಲ್ಲಿ ರಾಹುಲ್ ಗಾಂಧಿ ಈ ರೀತಿ ಸರ್ದಾರ್ಜಿಗಳಿಗೆ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿದ್ದಾರೆ ಅಂತ ಎಲ್ಲ ಕಡೆ ಬಿಂಬಿತ ಆಗತ್ತೆ. ಸ್ವತಃ ಸರ್ದಾರ್ಜಿಗಳು ಇದನ್ನು ಖಂಡಿಸ್ತಾರೆ, ನಮ್ಗೆ ಈ ರೀತಿಯಾದಂಥ ವಾತಾವರಣ ಇಲ್ಲ, ಸುಳ್ಳು ಸುಳ್ಳು ಹೇಳ್ತಾರೆ ರಾಹುಲ್ ಗಾಂಧಿ ಅಂತ. ರಾಹುಲ್ ಗಾಂಧಿ ಇನ್ನೊಂದು ಎಡವಟ್ಟು ಮಾಡಿಬಿಡ್ತಾರೆ. ಏನಂತ ಹೇಳ್ತಾರೆ, ಭಾರತ ದೇಶದಲ್ಲಿ ಪರಿಸ್ಥಿತಿ ಸರಿಯಾದ ತಕ್ಷಣ ನಾವು ಮೀಸಲಾತಿಯನ್ನು ರದ್ದು ಮಾಡ್ತೀವಿ ಅಂತ ಹೇಳ್ತಾರೆ. ಎಂಥ ವಿಚಿತ್ರ, ಎಂಥ ವಿಪರ್ಯಾಸ, ಎಂಥ ವಿರೋಧಾಭಾಸದ ಹೇಳಿಕೆ ನೋಡ್ರಿ. ಮೊದಲನೇದಾಗಿ ಈ ಮನುಷ್ಯ ಭಾರತದಲ್ಲಿದ್ದಾಗ ಮೊನ್ನೆ 2024ರ ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಮೀಸಲಾತಿಯನ್ನು ರದ್ದು ಮಾಡ್ತಾರೆ, ನರೇಂದ್ರ ಮೋದಿ ಮೀಸಲಾತಿ ರದ್ದು ಮಾಡ್ತಾರೆ ಅಂತ ಅಮಾಯಕ ಜನರ ಮನಸ್ಸಿನಲ್ಲಿ ತುಂಬಿ ಚುನಾವಣೆಯ ರಿಸಲ್ಟನ್ನು ಉಲ್ಟಾ ಹೊಡೆಸುವ ಪ್ರಯತ್ನ ಮಾಡಿದರು. ಸ್ವಲ್ಪ ಮಟ್ಟಿಗೆ ಅದರಲ್ಲಿ ಯಶಸ್ವಿಯೂ ಆದರು. ಅದು ವರ್ಕ್ ಆಯಿತು, ಟಕಾಟಕ್ಕು ವರ್ಕ್ ಆಯಿತು. ಅಮೆರಿಕೆಗೆ ಹೋದ ಮೇಲೆ ಈತ ಮಾತಾಡ್ತಾ ಹೇಳ್ತಾರೆ, ಭಾರತ ದೇಶದಲ್ಲಿ ಮೀಸಲಾತಿಯನ್ನು ರದ್ದು ಮಾಡ್ತೀವಿ ಅಂತ ಹೇಳ್ತಾರೆ. ಮೊದಲನೇದಾಗಿ ಇವರಿಗೆ ಸರ್ಕಾರ ಇಲ್ಲ, ಸದ್ಯದ ಪರಿಸ್ಥಿತಿಯಲ್ಲಿ ಇವರು ಸರ್ಕಾರ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ 99 ಸೀಟ್ ಬಂದಿರುವಂಥ ರಾಹುಲ್ ಗಾಂಧಿ ಯಾವ ಮನಸ್ಥಿತಿಯಲ್ಲಿದ್ದಾರೆ ಅಂದರೆ, ನಾನು 99 ಸೀಟ್ ಬಂದದ್ದು ನಾನೇ ಪ್ರಧಾನಮಂತ್ರಿ ಅಂತ ಅವರು ಭ್ರಮಿಸ್ಕೊಂಡು ಬಿಟ್ಟಿದ್ದಾರೆ. ಅವರ ಮಾತಿನ ಭಾಷೆ, ಅವರ ಚರ್ಯೆ, ಅವರ ನಡವಳಿಕೆ ಹೇಗಿದೆ ಅಂದರೆ, ಇವರೇ ಪ್ರಧಾನಮಂತ್ರಿ, ನರೇಂದ್ರ ಮೋದಿ ಲೆಕ್ಕಕ್ಕೆ ಇಲ್ಲ ಅನ್ನುವ ರೀತಿಯಲ್ಲಿ ಇವರ ಓಡಾಟ ಇದೆ. ಈಗ ಇರಲಿ, ಅದು ಭ್ರಮೆ, ಅದ್ರ ಬಗ್ಗೆ ನಾವು ಮಾತಾಡಂಗಿಲ್ಲ. ಈ ಮನುಷ್ಯ 20 ವರ್ಷದಿಂದ ಭ್ರಮೆಯಲ್ಲೇ ಇರೋದು, ವಾಸ್ತವದಲ್ಲಿ ಯಾವತ್ತೂ ಇಲ್ಲ. ಇವ್ರ ಬಗ್ಗೆ ಬೇಕಾದಷ್ಟು ಆರೋಪಗಳ ಬಗ್ಗೆ ಬೇರೆ ಇದ್ದಾವೆ. ಆ ಕಡೆ ಸುಬ್ರಹ್ಮಣ್ಯನ್ ಸ್ವಾಮಿ, ಈ ಕಡೆ ಕಂಗನಾ ರಾಣಾವತ್, ಈತ ಯಾವಾಗಲೂ ಡ್ರಗ್ಸ್ ಸೇವಿಸಿರ್ತಾರೆ, ಪರೀಕ್ಷೆ ಆಗಬೇಕು ಅಂತ ಅವರೆಲ್ಲ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಆದರೆ ಈ ಮನುಷ್ಯ ವಿರೋಧ ಪಕ್ಷದಲ್ಲಿರೋದು, ವಿರೋಧ ಪಕ್ಷದಲ್ಲಿರುವಂಥ ಮನುಷ್ಯ ಹೇಳ್ತಾರೆ, ದೇಶದಲ್ಲಿ ಸರಿಯಾದ ಕೂಡ ವಾತಾವರಣ ಸರಿಯಾದ ಕೂಡ ಮೀಸಲಾತಿಯನ್ನು ರದ್ದು ಮಾಡ್ತೀವಿ ನಾವು ಅಂತ. ತಕ್ಷಣ ಮಾಯಾವತಿ ಭಾರತದಿಂದ ಅದಕ್ಕೆ ಕೌಂಟರ್ ಕೊಡ್ತಾರೆ.
ರಾಹುಲ್ ಗಾಂಧಿಯ ನಿಜವಾದ ಬಣ್ಣ ಬಯಲಾಯಿತು, ಈತ ಸಂವಿಧಾನದ ವಿರುದ್ಧವಾಗಿದ್ದಾರೆ, ಈತ ಮೀಸಲಾತಿಯ ವಿರುದ್ಧವಾಗಿದ್ದಾರೆ ಅಂತ ಮಾಯಾವತಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಭಾರತದಲ್ಲಿರುವಂಥ ಕಾಂಗ್ರೆಸ್ ಅವರಿಗೆ ಎಷ್ಟು ಮುಜುಗರ ಉಂಟಾಗತ್ತೆ ಇದೆಲ್ಲದರಿಂದ ಅಂದರೆ, ಇವರು ಎಲ್ಲೇ ಹೊರಗಡೆ ಹೋದರೂ ತಕ್ಷಣ ಪ್ರಶ್ನೆಯನ್ನು ಕೇಳಲಿಕ್ಕೆ ಪತ್ರಕರ್ತರು ಕಾಯ್ತಿರ್ತಾರೆ, ಏನು ರಾಹುಲ್ ಗಾಂಧಿ ಹಿಂಗೆ ಹೇಳಿದ್ದಾರೆ ಅಮೆರಿಕದಲ್ಲಿ, ಏನು ಹೇಳ್ತೀರಿ ಇದಕ್ಕೆ ಅಂತ. ಉತ್ತರ ಹೇಳುವ ಮನಸ್ಥಿತಿಯಲ್ಲಿ ಅವರು ಇರೋದಿಲ್ಲ. 3 ದಿನಗಳು ಕೂಡ ಸ್ಯಾಮ್ ಪಿಟ್ರೋಡಾ ಅರೇಂಜ್ ಮಾಡಿರುವಂಥ ಇದು ಹೇಗಿತ್ತು ಅಂತಂದರೆ, ಅಲ್ಲಿ ಬಂದ ವ್ಯಕ್ತಿಗಳಿದಾರಲ್ಲ, ಭಾರತದ ವಿರೋಧಿ ನಿಲುವು ತಳೆದಂಥ ಬಹಳಷ್ಟು ಜನರನ್ನ ಸ್ಯಾಮ್ ಪಿಟ್ರೋಡಾ ಅವರು ರಾಹುಲ್ ಗಾಂಧಿ ಅವರಿಗೆ ಭೇಟಿಯನ್ನು ಮಾಡಿಸ್ತಾರೆ. ಒಂದಷ್ಟು ಫೋಟೋಗಳನ್ನ ಬೇಕಾದ್ರೆ ಇದರಲ್ಲಿ ಹಾಕ್ತೀನಿ ನಾನು. ಅಂದರೆ ಇವರ ಉದ್ದೇಶವೇ ಭಾರತದಲ್ಲಿ ಅಸ್ಥಿರತೆಯನ್ನು ಮೂಡಿಸುವಂಥ ಕೆಲಸ ಮತ್ತು ರಾಹುಲ್ ಗಾಂಧಿಯನ್ನು ಹೇಗಾದರೂ ಮಾಡಿ ಈತ ದೊಡ್ಡ ಮನುಷ್ಯ ಅಂತ ಬಿಂಬಿಸಬೇಕನ್ನುವಂಥ ಪ್ರಯತ್ನ. ಅದನ್ನು ಈಗಾಗಲೇ ಸ್ಯಾಮ್ ಪಿಟ್ರೋಡಾ ಅವರ ಭಾಷಣವನ್ನು ಹೇಳಿದ್ದೇನೆ, ಈತ ಪಪ್ಪು ಅಲ್ಲ, ಈತ ಪಪ್ಪು ಅಲ್ಲ ಅಂತ ನಿರಂತರವಾಗಿ ಅವ್ರು ಹೇಳ್ತಾನೆ ಇದ್ದಾರೆ. ಯಾವಾಗ ಪಪ್ಪು ಅಲ್ಲ ಅಂತ ಹೇಳ್ತಾರೆ ಅಂದರೆ, ಯಾವಾಗ ಆ ವ್ಯಕ್ತಿ ಪಪ್ಪು ಆಗಿರ್ತಾನೋ ಆವಾಗ ಪಪ್ಪು ಅಲ್ಲ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿನ ನೀನು ಅಜ್ಞಾನಿ ಅಲ್ಲ, ಅಜ್ಞಾನಿ ಅಲ್ಲ, ನೀ ದಡ್ಡ ಶಿಖಾಮಣಿ ಅಲ್ಲ, ದಡ್ಡ ಶಿಖಾಮಣಿ ಅಲ್ಲ ಅಂದ್ರೆ ಏನು ಸರ್ ಅರ್ಥ? ಅದರ ಅರ್ಥ ನೀ ದಡ್ಡ ಶಿಖಾಮಣಿ ಅಂತಲೇ ಅರ್ಥ ಅದು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ಯಾಮ್ ಪಿಟ್ರೋಡಾ ಅವ್ರು ಹೇಳ್ತಾರೆ, ಈತ ಇವರ ಅಪ್ಪನಿಗಿಂತ ಬುದ್ಧಿವಂತ, ಈತ ಇವರ ಅಪ್ಪನಿಗಿಂತ ಬುದ್ಧಿವಂತ ಅಂತ ಹೇಳ್ತಾರೆ. ಅಂದರೆ ರಾಜೀವ್ ಗಾಂಧಿ ಇವನಿಗಿಂತ ಮೂರ್ಖ ಶಿಖಾಮಣಿ ಆಗಿದ್ರು, ದಡ್ಡ ಶಿಖಾಮಣಿ ಆಗಿದ್ರು ಅಂತ ಬಿಂಬಿಸುವ ಪ್ರಯತ್ನ. ಇದನ್ನು ಕೇಳಿಸ್ಕೊಂಡು ರಾಹುಲ್ ಗಾಂಧಿ ಕೂತಿರ್ತಾರೆ. ರಾಹುಲ್ ಗಾಂಧಿ ಅವರು ಇಷ್ಟೂ ಸಭೆಗಳಿದಾವಲ್ಲ, ಅಷ್ಟೂ ಸಭೆಯ ವಿಡಿಯೋಗಳನ್ನು ನಾನು ನೋಡಿದೆ. ಈ ಮನುಷ್ಯ ಯಾವ ಮಟ್ಟಿಗೆ ಹತಾಶಗೊಂಡು ಬಿಟ್ಟಿದ್ದಾರೆ ಅಂತಂದ್ರೆ, ಅಧಿಕಾರ ಇಲ್ಲದೆ ಇರೋದಕ್ಕೆ ಏನನ್ನ ಮಾಡಲಿಕ್ಕೆ ಬೇಕಾದರೂ ಸಿದ್ಧ ಇದ್ದಾರೆ, ಭಾರತದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನುವ ಸ್ಥಿತಿಯಲ್ಲಿದ್ದಾರೆ. ಇಂಥ ಅಪಾಯಕಾರಿ ವ್ಯಕ್ತಿಗಳ ಬಗ್ಗೆ ತುಂಬ ಜಾಗೃತಿಯಿಂದ ಇರಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.